ಕತೆ ಮರುಪರೀಕ್ಷೆ. ಕತೆಯ ಮುನ್ನುಡಿ ಶ್ರೀ ದ್ವಾರಕನಾಥ್. ಪರೀಕ್ಷೆಗೆ ಪೂರ್ವಭಾವಿ ಸಿದ್ಧತೆ ಮಾಡಿಕೊಳ್ಳೋ ಅವಕಾಶ ವಿದ್ಯಾರ್ಥಿ ಜೀವನದ ಒಂದು ಅಂಗ. ಅಲ್ಲಿ ವಿಫಲಗೊಂಡರೆ ಮರುಪರೀಕ್ಷೆಗೂ ಒಂದು ಅವಕಾಶ ಲಭ್ಯ. ಆದರೆ ನಮ್ಮ ಜೀವನದಲ್ಲಿ ಹೀಗಿರದೆ ಅನಿರೀಕ್ಷಿತ ಪರೀಕ್ಷೆಗಳನ್ನು ತಯಾರಿ ತರಬೇತಿ ಇಲ್ಲದೆ ಎದುರಿಸುವಂತಾಗಿ ಅಲ್ಲಿ ನಮ್ಮ ಸಂಸ್ಕಾರ ಮತ್ತು ಮಾನವೀಯತೆ ಮಾತ್ರ ಸಹಕಾರಿಯಾಗಿ ಬಂದೊದಗುವುದು. ಇಂತಹ ಜೀವನದ ಪರೀಕ್ಷೆ ಎದುರಿಸುತ್ತಿರುವ ಕಥಾಪಾತ್ರಕ್ಕೆ ಸಫಲತೆ ವಿಫಲತೆಗೂ ಮೀರಿ ಅರಿವು ಮೂಡಿಸುವ ಒಂದು ಕತೆ ಈ ಸಂಚಿಕೆಯ ಪ್ರಸ್ತುತಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹ ಮುಂದುವರಿಸುತ್ತಾ ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಆಪ್ತರೊಟ್ಟಿಗೆ ಶೇರ್ ಮಾಡಿ ಮತ್ತು ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.
ಕತೆ ಮರುಪರೀಕ್ಷೆ. ಧ್ವನಿ ಮಂಜುಳ, ರಚನೆ ಸುಮಧ್ವ. ನಗರದ ಮಧ್ಯದಲ್ಲಿದ್ದ ದೊಡ್ಡ ಅಪಾರ್ಟ್ಮೆಂಟ್ ಕಟ್ಟಡವೊಂದಕ್ಕೆ ಎಲೆಕ್ಟ್ರಿಕ್ ಕೆಲಸ ಮಾಡಿಸ್ತಾ ಇದ್ದ ನಾನು ಸ್ವಲ್ಪ ವಿಶ್ರಾಂತಿಗೆ ಅಂತ ಸಮೀಪದಲ್ಲೇ ಇದ್ದ ಕಾಫಿ ಶಾಪ್ನಲ್ಲಿ ಕುಳಿತು ಕಾಫಿ ಕುಡಿತಾ ಇದ್ದೆ. ನನಗೆ ಟಿವಿಲಿ ಬರ್ತಿದ್ದ ವಾರ್ತೆಗಳ ಕಡೆ ವಿಶೇಷ ಗಮನವೇನಿಲ್ಲದೇ ಇದ್ದರೂ ಆ ಸುದ್ದಿ PUC ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಎರಡನೇ ಬಾರಿಯೂ ಪರೀಕ್ಷೆಗೆ ಮುಂಚೆಯೇ ಹೊರಬಿದ್ದುದರಿಂದ ಮರುಪರೀಕ್ಷೆಯ ದಿನಾಂಕ ಪ್ರಕಟಿಸ್ತಾ ಇದ್ದರು. ಈ ಪ್ರಶ್ನೆ ಪತ್ರಿಕೆ ಹೊರಬೀಳೋದು ಮತ್ತು ಮರುಪರೀಕ್ಷೆಗೆ ದಿನಾಂಕ ಗೊತ್ತು ಮಾಡೋದು, ಈ ಪ್ರಕ್ರಿಯೆ ನಾನು ಹಲವು ದಶಕಗಳಿಂದ ಕೇಳ್ತಲೇ ಇದ್ದೀನಿ. ಈ ಸುದ್ದಿ, ಪರೀಕ್ಷೆ, ಪ್ರಶ್ನೆ ಪತ್ರಿಕೆ ಹೊರಬೀಳೋದು ಮತ್ತು ಮರುಪರೀಕ್ಷೆ ಮಾಡೋದು ಇದೆಲ್ಲ ಕೇಳಿದಾಗಲೆಲ್ಲ ನನಗೆ ನನ್ನಣ್ಣ ಮಾದೇಶ ನೆನಪಾಗ್ತಾ ಇದ್ದ. ನಾನು 10ನೇ ತರಗತಿ ಪಾಸಾಗಕ್ಕೆ ಕಷ್ಟಪಟ್ಟಿದ್ದೆ. ನನ್ನ ತಂಗಿ ಗೌರಿ 9ನೇ ತರಗತಿಗೆ ಓದಿ ನಿಲ್ಲಿಸಿದ್ಲು. ಆದರೆ ನನ್ನಣ್ಣ ಎಲ್ಲ ತರಗತಿಯಲ್ಲೂ ತರಗತಿಗೆ ಮೊದಲು ಬರ್ತಿದ್ದಿದ್ದಲ್ಲದೆ 100ಕ್ಕೆ 100 ಅಂಕ ಗಳಿಸ್ತಾ ಇದ್ದ. ಅವನು PUC ಪರೀಕ್ಷೆ ಬರೆದಾಗ ಮನೆಗೆ ಅಳ್ತಾ ಬಂದಿದ್ದ. ನಾನು ಗಣಿತದಲ್ಲಿ 2 ಅಂಕ ತಪ್ಪು ಮಾಡಿದ್ದೀನಿ, 100ಕ್ಕೆ 100 ಬರೋದಿಲ್ಲ ಅಂತ. ಆ ಬಾರಿಯೂ ಮರುಪರೀಕ್ಷೆ ನಡೆದಿತ್ತು. ಆಗ ಅಣ್ಣ ಮತ್ತೆ ಪರೀಕ್ಷೆ ಬರೆದವನು ತಪ್ಪು ಇಲ್ಲದೆ ಕೆಮಿಸ್ಟ್ರಿ, ಫಿಸಿಕ್ಸು ಮತ್ತು ಗಣಿತ ಮೂರರಲ್ಲೂ 100ಕ್ಕೆ 100 ಅಂಕ ಗಳಿಸಿದ್ದ. ಪ್ರತಿ ಬಾರಿ ಪ್ರಶ್ನೆ ಪತ್ರಿಕೆ ಹೊರಬಿತ್ತೆಂದು ಮರುಪರೀಕ್ಷೆ ಮಾಡಿದಾಗಲೆಲ್ಲ ನನ್ನ ಅಣ್ಣನೇ ನೆನಪಾಗ್ತಾನೆ.
ಮಾದೇಶ SSLC ಪರೀಕ್ಷೆ ಬರೆದಾಗಲೂ ಗಣಿತ, ಬಯಾಲಜಿ ಪೇಪರು ಔಟಾಯಿತು. ಮರುಪರೀಕ್ಷೆ ಮಾಡಿದರು. ಮಾಡಿದ ತಪ್ಪುಗಳನ್ನ ಎರಡನೇ ಬಾರಿ ತಿದ್ದುಕೊಂಡು ರಾಜ್ಯಕ್ಕೆ ಮೊದಲನೇ ರ್ಯಾಂಕ್ ಬಂದಿದ್ದ. ಹೀಗೆ ಎಂದು ಎಲ್ಲೇ ಮರುಪರೀಕ್ಷೆ ಆದರೂ ಅದರಿಂದ ತಪ್ಪುಗಳನ್ನ ತಿದ್ದುಕೊಂಡು ಉಪಯುಕ್ತವಾಗಿ ರ್ಯಾಂಕ್ ಪಡೆದು ಅತೀ ಉತ್ತಮ ಪದವಿಗಳನ್ನು ಬೇಕಾಷ್ಟು ಜನ ಗಳಿಸಿರಬಹುದು. ಆದರೆ ಪ್ರತಿ ಮರುಪರೀಕ್ಷೆನಲ್ಲೂ ಯಶಸ್ಸು ಸಾಧಿಸಿರೋ ವ್ಯಕ್ತಿ ಅಂದರೆ ನಾನು ನನ್ನ ಅಣ್ಣ ಒಬ್ಬನ್ನೇ ನೋಡಿರೋದು. ಅಣ್ಣ IITಲಿ ಪದವಿ ಪಡೆದು ಅಪ್ಪನನ್ನು ನನ್ನ ವಿದೇಶಕ್ಕೆ ಕಳಿಸು ಮುಂದೆ ಓದೋಕ್ಕೆ ಅಂತ ಕೇಳಿದ್ದ. ಅಪ್ಪ ಒಂದು ಇಸ್ತ್ರಿ ಅಂಗಡಿ ಇಟ್ಕೊಂಡಿದ್ರು. ಅವರು ತಮ್ಮ ಶಕ್ತಿ ಮೀರಿ ಅಣ್ಣನ ಓದಿಸಿದ್ರು. ನಾನು ಅಪ್ಪನ ಸ್ಥಿತಿ ನೋಡಿ ಅಂಗಡೀಲಿ ಸಹಾಯ ಮಾಡ್ತಿದ್ದೆ. ಹೊರಗೆ ಅಲ್ಲಿ ಇಲ್ಲಿ ಎಲೆಕ್ಟ್ರಿಕ್ ಕೆಲಸ ಕೂಡ ಮಾಡ್ತಿದ್ದೆ. ನನ್ನ ತಂಗಿ ಪಕ್ಕದ ಮನೆ ಹುಡುಗನ್ನ ಪ್ರೀತಿಸಿ 15ನೇ ವರ್ಷಕ್ಕೆ ಅವನೊಂದಿಗೆ ಹೋಗಿ ಮದುವೆ ಆಗಿದ್ಲು. ಅವಳನ್ನು ಮದುವೆ ಆದವನು ಅಲ್ಲಿ ಇಲ್ಲಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದ. ಈ ಪರಿಸ್ಥಿತಿಲಿ ಅಪ್ಪ ಅಣ್ಣಂಗೆ, ನನ್ನ ಕೈಯಲ್ಲಿ ಇಷ್ಟೇ ಆಗೋದು, ನಿನ್ನ ತಮ್ಮ ತಂಗಿಗೂ ಒಂದು ದಾರಿ ಮಾಡಬೇಕು, ನೀನು ಕೆಲಸಕ್ಕೆ ಸೇರಿ ದುಡಿದು ಏನು ಬೇಕಾದರೂ ಮಾಡ್ಕೋ ಅಂದಿದ್ರು. ಅಣ್ಣ ಕೋಪಿಸ್ಕೊಂಡು ಕೆಲಸಕ್ಕೂ ಹೋಗದೆ ಕೆಲ ದಿನಗಳು ಮನೆಯಲ್ಲೇ ಇದ್ದ. ಅಮ್ಮ ಅದೇನು ಸಮಾಧಾನ ಮಾಡಿದ್ಲು. ಅಮ್ಮನ ಹತ್ರ ಅವನಿಗೆ ಕೊಡೋ ಅಂತಹ ಒಡವೆ ಆಗಲಿ ಹಣ ಆಗಲಿ ಇರಲಿಲ್ಲ. ಅಪ್ಪ ಮಾತ್ರ, ನೀನು ಕೋಪಿಸ್ಕೊಂಡ್ರೋ ಏನು ಮಾಡಿದ್ರೋ ನೀನು ಓದ್ಗಾಗ ಮಾಡಿರೋ ಸಾಲ ನೀನೇ ತೀರಿಸ್ಬೇಕು, ಕೆಲಸಕ್ಕೆ ಸೇರ್ಕೊ ಹೋಗು ಅಂತ ಒತ್ತಾಯಿಸಿದ್ರು. ಅದಾದಮೇಲೆ ಅಣ್ಣ ಕೆಲಸಕ್ಕೆ ಸೇರಿದ. ನಮ್ಮೂರು ಬಿಟ್ಟು ಬೇರೆ ನಗರಕ್ಕೆ ಹೋದ. ಅಲ್ಲಿಂದ ಮುಂದೆ ಅವನು ನಮ್ಮನೆಗೆ ಬಂದಿದ್ದು ಬಹಳ ಕಡಿಮೆ. ಅಪ್ಪ ಅವನಿಗೆ ಮದುವೆ ಮಾಡೋಕ್ಕೆ ನೋಡಿದ್ರು. ಹೆಣ್ಣುಗಳನ್ನ ತೋರಿಸ್ತೀನಿ ಬಾ ಅಂದರೆ ಅವನು ಬರಲೇ ಇಲ್ಲ. ನಂತರ ಗೊತ್ತಾಗಿದ್ದು ಅವನು ಅಪ್ಪ ಅಮ್ಮನಿಗೆ ತಿಳಿಸ್ದೇನೆ ಮದುವೆ ಆಗಿದ್ದಾನೆ ಅಂತ. ಅವನು ಹೋದ 5ನೇ ವರ್ಷದಲ್ಲಿ ಅಪ್ಪ ಎದೆ ನೋವಿಂದ ಹಾಸಿಗೆ ಹಿಡಿದಿದ್ರು. ಅಣ್ಣ ಪತ್ರಗಳಿಗೆ ಉತ್ತರಿಸದೇ ಇದ್ದಾಗ ಅವನಿಗೆ ತಿಳಿಸೋಕ್ಕೆ ನಾನು ಅವನ ಮನೆಗೆ ಮುಂಬೈಗೆ ಹೋಗಿದ್ದೆ. ಅವನು ಮನೆಯಲ್ಲಿರಲಿಲ್ಲ. ಅತ್ತಿಗೆ ನನ್ನನ್ನು ನೋಡೇ ಇರಲಿಲ್ವಾದ್ರಿಂದ ನಮ್ಮೆಲ್ಲರ ಬಗೆಗೆ ಅತ್ತಿಗೆಯಲ್ಲಿ ಅಣ್ಣ ಯಾವ ಭಾವ ಬಿತ್ತಿದ್ನೋ ಒಳಗೆ ಕರೀಲಿಲ್ಲ. ವಿಷಯ ತಿಳಿಸಿದ್ದೆ, ಅಪ್ಪಂಗೆ ಸರಿ ಇಲ್ಲ ಅಂತ. ಅವರು ಊರಲ್ಲಿಲ್ಲ, ಬಂದಮೇಲೆ ತಿಳಿಸ್ತೀನಿ ಅಂದಿದ್ರು ಅತ್ತಿಗೆ. ಎಲ್ಲಿಗೆ ಹೋಗಿದ್ದಾನೆ, ಯಾವಾಗ ಬರ್ತಾನೆ, ಯಾವುದಕ್ಕೂ ಸರಿಯಾಗಿ ಅವರು ಉತ್ತರಿಸಿರಲಿಲ್ಲ. ಬಹುಶಃ ಅಣ್ಣ ಅವರಿಗೆ ಹಾಗೆ ಹೇಳಲು ಹೇಳಿದ್ನೋ ಏನೋ. ಅಪ್ಪನನ್ನು ನೋಡೋಕ್ಕೆ ಬರಲೇ ಇಲ್ಲ. ಅಪ್ಪ ಸತ್ತಿದ್ದನ್ನು ಟೆಲಿಗ್ರಾಮ್ ಮಾಡಿದ್ವಿ. ಆ ವಿಳಾಸ ತಪ್ಪು ಅಂತ ಪತ್ರ ಹಿಂದಿರುಗಿ ಬಂದಿತ್ತು. ಆಮೇಲೆ ಅಣ್ಣನನ್ನು ನಾನು 20 ವರ್ಷಗಳ ನೋಡಿಯೇ ಇರಲಿಲ್ಲ. ಈಗ ನನ್ನ ತಂಗಿ ಕ್ಯಾಟ್ರಿಂಗ್ ಬಿಸ್ನೆಸ್ ಮಾಡಿ ಉತ್ತಮ ಸ್ಥಿತಿಲಿದ್ದಾಳೆ. ನಾನು ಅಪಾರ್ಟ್ಮೆಂಟ್ಗಳಂತಹ ದೊಡ್ಡ ದೊಡ್ಡ ಕಟ್ಟಡಗಳಿಗೆ ಎಲೆಕ್ಟ್ರಿಕ್ ಕಾಂಟ್ರಾಕ್ಟ್ ಮಾಡ್ತಿದ್ದೀನಿ. ಈ ನಗರದಲ್ಲೂ ಮನೆ ಒಂದನ್ನು ಕೊಂಡಿದ್ದೀನಿ. ಇಷ್ಟೆಲ್ಲ ನೆನಪುಗಳ ಮೆರವಣಿಗೆ ಮನದಲ್ಲಿ ಹೊರಟಿತ್ತು ಆ ಟಿವಿಲಿ ಬಂದ ಒಂದು ಸುದ್ದಿಯಿಂದ. ಮನದ ಭಾವ ಎದುರಲ್ಲಿ ಬಂದಂತೆ ದೂರದಲ್ಲಿ ಹೋಗ್ತಿರೋನು ಮಾದೇಶ್ನೇ ಇರಬೇಕು ಅನ್ನಿಸ್ತು. ಕಾಫಿ ಶಾಪ್ನಿಂದ ಎದ್ದು ಸರಸರನೆ ಅವನ ಹಿಂದೆ ಹೊರಟೆ. ಅವನಿನ್ನೇನು ಕಾರ್ ಹತ್ತೇ ಬಿಡ್ತಾನೆ ಅನ್ನಿಸ್ದಾಗ ಮಾದೇಶ ಅಂತ ಜೋರಾಗಿ ಕರೆದೆ. ತಿರುಗ್ದ. ಹೌದು, ಅವನು ನನ್ನಣ್ಣ ಮಾದೇಶ್ನೇ. ಹತ್ತಿರಕ್ಕೆ ಹೋದೆ. ಅಣ್ಣ, ನನ್ನ ಗುರ್ತು ಸಿಗಲಿಲ್ವಾ? ನಾನು ಗಿರೀಶ ಅಂದೆ. ಮಾತಾಡದೆ ನಿಂತ. ಹೇಗಿದ್ಯಾ ಅಣ್ಣ, ಈ ಊರಲ್ಲೇ ಇರೋದಾ ಕೇಳಿದ್ದೆ. ಹ್ಞೂ ಎಂದ. ಬಾ, ಇಲ್ಲೇ ಎಲ್ಲಾದರೂ ಕುಳಿತು ಮಾತಾಡೋಣ ಕರೆದಿದ್ದೆ. ಅದಕ್ಕವನು, ಇಲ್ಲ, ನಂಗೆ ಬೇರೆ ಕೆಲಸ ಇದೆ, ಹೋಗಬೇಕು ಅಂದಿದ್ದ. ಅಣ್ಣ ನನ್ನೊಡನೆ ಮಾತು ಕೂಡ ಆಡಿದಷ್ಟು ಕೋಪ ಈ 25 ವರ್ಷ ಆದಮೇಲೂ ಇದೆಯಾ ಅಂತ ಸ್ವಲ್ಪ ನನಗೆ ಬೇಸರ ಆಯಿತು. ಅಣ್ಣನ ಸಮಾಧಾನವಾಗಿ ಕೇಳಿದೆ, ಅಣ್ಣ, ಇಷ್ಟು ವರ್ಷ ಆದಮೇಲೂ ಇನ್ನೂ ನಮ್ಮ ಮೇಲೆಲ್ಲ ಕೋಪ ದ್ವೇಷ ಹಾಗೇ ಇದೆಯಾ? ಮೌನವಾಗಿ ನನ್ನನ್ನು ಮಾತಾಡಿಸ್ದೆ ಆ ನಿನ್ನ ಮನಸ್ಸಿನ ದ್ವೇಷನ ಇನ್ನೂ ಯಾಕೆ ಹಾಗೆ ಮುಚ್ಚಿಟ್ಕೊಂಡು ಆ ಭಾರ ಹೊರ್ತೀಯಾ? ಬೈದೋ ಬೇಸರ ಹೊರಹಾಕಿನೋ ಹೃದಯವನ್ನು ಹಗುರು ಮಾಡ್ಕೋ. ನೀನು ಅಣ್ಣನಾಗಷ್ಟೇ ನಮಗೆ ಬೇಕು. ನಿನ್ನಿಂದ ನಾವು ಇನ್ನೇನೂ ಅಪೇಕ್ಷಿಸೋದಿಲ್ಲ. ಅಣ್ಣ ಆಗಲೂ ಮೌನವಾಗಿದ್ದ. ನಾನು ಮತ್ತೆ ಹೇಳಿದೆ, ಅಮ್ಮನ್ನ ಆಸ್ಪತ್ರೆಗೆ ಸೇರಿಸಿದ್ದೀವಿ, ನೀನು ದೊಡ್ಡ ಮಗ, ದಯವಿಟ್ಟು ಬಂದು ಅವಳನ್ನೊಂದು ಸತಿ ಮಾತಾಡಿಸು, ಅವರು ನೆಮ್ಮದಿಯಿಂದ ಪ್ರಾಣ ಬಿಡೋಂತಾಗಲಿ ಅಂದೆ. ಸರಿ ಬರ್ತೀನಿ ಅಂತ ಹೊರಡಲು ನೋಡ್ದ. ಅಣ್ಣ ಯಾವಾಗ ಬರ್ತೀ ಅಂತ ಕೇಳಿದೆ. ಆದಷ್ಟು ಬೇಗ ನುಡ್ದಿದ್ದ. ನನಗೆ ಅಷ್ಟೂ ಹೊತ್ತು ಅಷ್ಟೂ ದಿನಗಳ ತಾಳ್ಮೆ ಆ ಕ್ಷಣಕ್ಕೆ ಕೊನೆಗೊಂಡಿತ್ತು. ಅಣ್ಣ, ನೀನು ಖಂಡಿತ ಬರ್ತೀಯಾ? ಸ್ವಲ್ಪ ಒರಟಾಗಿ ಕೇಳಿದೆ. ಹೇಳಿದ್ನಲ್ಲ ಬರ್ತೀನಿ ಅಂತ. ಈಗ ನಾನವನ ಕೈ ಹಿಡಿದುಕೊಂಡೆ. ಎಲ್ಲಿಗೆ ಬರ್ತೀಯಾ? ವಿಳಾಸ ಕೇಳಿದ್ಯಾ? ನಿನ್ನ ಮೇಲಿನ ಪ್ರೀತಿಯಿಂದ ಅಪ್ಪ ಅಮ್ಮ ನಿನ್ನನ್ನು ಏನೂ ಅಂದೆ ನಿನ್ನ ದಾರಿ ನೀನು ನೋಡಿಕೊಂಡಾಗ ಸುಮ್ಮನಾದರು.
ವಿಜ್ಞಾನ, ಗಣಿತ ಎಲ್ಲ ವಿಷಯಗಳಲ್ಲೂ ಮರುಪರೀಕ್ಷೆ ಬರೆದು 100ಕ್ಕೆ 100 ಅಂಕ ಗಳಿಸಿದೆ. ಆದರೆ ಜೀವನದಲ್ಲಿ ಪರೀಕ್ಷೆ ಬಂದಾಗಲೆಲ್ಲ ನೀನು ಅದನ್ನೆದುರಿಸದೆ ಸಂಬಂಧಗಳು ಬಾಂಧವ್ಯಗಳನ್ನು ಉಳಿಸ್ಕೊಳ್ಳದೆ ಕಳೆದುಕೊಂಡು ಜೀವನದ ಪರೀಕ್ಷೆಗೆ ಹಾಜರಾಗದೆ 0 ಪಡೆದೆ. ಮರುಪರೀಕ್ಷೆ ಜೀವನದಲ್ಲಿ ಬಂದಾಗ ಮತ್ತೆ ಹಾಜರಾಗದೆ ದಯನೀಯವಾಗಿ ಸೋತೆ. ನಿನ್ನ ಅಪ್ಪ ನಿನ್ನನ್ನು ವಿದೇಶಕ್ಕೆ ಕಳಿಸ್ಲಿಲ್ಲ ಅಂತ ಕೋಪ ಬಂದು ಅವರನ್ನು ತೊರೆದೆ. ಆದರೆ ನಿನ್ನ ಕರ್ತವ್ಯವೆಂದು ಅವರ ಅನಾರೋಗ್ಯ ಕಾಲದಲ್ಲಿ ಸ್ವಲ್ಪ ಸಹಾಯ ಮಾಡಿದರು. ಅವರು ಇನ್ನಷ್ಟು ಶಾಂತಿಯಿಂದ ನರಳದೆ ಸಾಯ್ತಿದ್ರು. ನೀನೇ ದುಡಿದು ಇಲ್ಲಿವರೆಗೂ ನೀನು ಏನೇ ಮಾಡ್ಕೊಂಡಿರಬಹುದು, ವಿದೇಶಕ್ಕೂ ಹೋಗಿ ಓದ್ಕೊಂಡು ಬಂದಿರಬಹುದು. ಅದನ್ನು ನಾವ್ಯಾರೂ ನೋಡಲಿಲ್ಲ, ಕೇಳಲಿಲ್ಲ. ನಮಗೆಲ್ಲ ನಿನ್ನ ಸ್ವಾರ್ಥದ ಒಂದೇ ರೂಪ ಮನದಲ್ಲಿರೋದು. ಆದರೂ ನಾವೆಲ್ಲ ನಿನ್ನ ಮೇಲೆ ಅಭಿಮಾನ ಇರಿಸ್ಕೊಂಡಿದ್ದೀವಿ. ನಿನ್ನ ಮೇಲಿನ ದ್ವೇಷವನ್ನು ನಾವೆಲ್ಲರೂ ನಮ್ಮ ಹೃದಯದಿಂದ ಹೊರತಳ್ಳಿದ್ದೀವಿ. ಏಕೆಂದರೆ ಒಂದೇ ಬಾರಿ ಜೀವಿಸೋದು. ನಾನು ಗೌರಿ ಈಗ ಇಬ್ಬರು ಉತ್ತಮ ಸ್ಥಿತಿಲಿದ್ದೀವಿ. ಅಮ್ಮನನ್ನು ಚೆನ್ನಾಗೇ ನೋಡ್ಕೋತಿದ್ದೀವಿ. ನಿನಗೆ ಅಮ್ಮ ಎಂದು ಮನದಲ್ಲಿದ್ದರೆ ಒಮ್ಮೆ ಬಾ, ಇದು ನನ್ನ ವಿಳಾಸ. ವಿಳಾಸದ ಕಾರ್ಡನ್ನು ಅಣ್ಣನ ಕೈಗೆ ನೀಡಿದೆ. ನೀನು ಬರೆದಿದ್ದರೆ ಮುಂದೆ ಎಂದಾದರೂ ನೀನು ಎದುರಲ್ಲಿ ಸಿಕ್ಕರೂ ನಾನು ನಿನ್ನ ತಮ್ಮ ಅಂತ ಹೇಳಿ ನಿನ್ನನ್ನು ಮಾತಾಡ್ಸೋದಿಲ್ಲ. ಅವನಿಗೆ ಜೀವನದ ಮತ್ತೊಂದು ಮರುಪರೀಕ್ಷೆಯನ್ನಿತ್ತು ಪರೀಕ್ಷೆಗೆ ಹಾಜರಾಗ್ತಾನೋ ಅಥವಾ ಕಾದು ನೋಡಲು ನಿರ್ಧರಿಸಿ ಅವನ ಕೈಬಿಟ್ಟು ನಾನೇ ತಿರುಗಿ ಹಿಂದಿರುಗಿ ನೋಡದೆ ನಡೆದಿದ್ದೆ.